ಇವತ್ತು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಈ ಒಂದು ರಾಜ್ಯ ಸರ್ಕಾರ ಅನ್ನೋದ್ರ ಬಗ್ಗೆ ಮೊನ್ನೆಯ ದಿನ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದು ಸಂಪೂರ್ಣ ವಿವರವನ್ನು ರಾಜ್ಯದ ಜನತೆ ಮುಂದೆ ತೆರೆದಿಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ಇದು ಜಾತಿ ಗಣತಿ ಅಂತಕ್ಕಂಥದ್ದು, ಇದು ಮಾಡ್ತಕ್ಕಂಥ ಒಂದು ಅಧಿಕಾರ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇಲ್ಲಿ ಪ್ರಶ್ನೆ ಜಾತಿ ಗಣತಿದಲ್ಲ, ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನು ಕಾಂತರಾಜು ಅವರದ ಒಂದು ವರದಿ ಮೂಲಕ ಏನು ಎರಡು ಸಾವಿರದ ಹದಿನೈದರಲ್ಲಿ ಹಿಂದೆ ಹಿಂದಿನ ಮುಖ್ಯಮಂತ್ರಿಗಳ ಮೊದಲನೇ ಅವಧಿನಲ್ಲಿ ಮೊದಲನೇ ಬಾರಿ ಏನು ಈ ಒಂದು ಸಮೀಕ್ಷೆ ಆಗಬೇಕು, ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಂತಕ್ಕಂಥದ್ರ ಬಗ್ಗೆ ಅವತ್ತಿಂದ ಪ್ರಾರಂಭ ಆಯ್ತು. ಈಗಾಗಲೇ ಸರಿಸುಮಾರು ಒಂದು ದಶಕ ಕಳೆದೋಗಿದೆ. ಒಂದು ದಶಕದಲ್ಲಿ ಕಾಂತರಾಜುರವರ ವರದಿ ಆ ಒಂದು ಐದು ವರ್ಷದಲ್ಲಿ ಅವರು ತಯಾರು ಮಾಡಿದಂಥ ಒಂದು ರಿಪೋರ್ಟ್ ಏನಿತ್ತು, ಆ ಒಂದು ಹಸ್ತಪ್ರತ ಮತ್ತು ಮೂಲಪ್ರತ ಎರಡೂ ಕೂಡ ಕಳೆದು ಹೋಗಿದೆ ಅಂತಕ್ಕಂಥದ್ದು ಇತ್ತೀಚೆಗೆ ಏನು ಈ ಬ್ಯಾಕ್ವರ್ಡ್ ಕಮ್ಯುನಿಟಿ ಮತ್ತು ಮೈನಾರಿಟಿ ಕ್ಲಾಸು ಮಿನಿಸ್ಟ್ರಿಗೆ ಪ್ಲಸ್ಸು ರಾಜ್ಯದ ಮುಖ್ಯಮಂತ್ರಿಗೆ ಹೆಗಡೆ ಅವರು ಪತ್ರ ಬರೆದಿದ್ರು. ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಸಂಪೂರ್ಣ ಡೀಟೇಲ್ಸ್ ನಾನು ಒನ್ ಅವರ್ ಮಾತಾಡಿದ್ದೀನಿ ಮೊನ್ನೆ. ಮತ್ತೆ ಅದಾದನ್ನೇ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಒಂದು ನಾನು ಹೇಳೋ ಅಂಥದ್ದು, ಇವತ್ತು ಜಾತಿ ಗಣತಿ ಅಂತ ಇದನ್ನು ಕರೆಯೋದು ಬೇಡ, ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಇದಕ್ಕೆ ನಾವು ಮಾತನಾಡ್ತಕ್ಕಂಥದ್ದು ಸೂಕ್ತ. ಇದಾಗಬೇಕಾಗಿರ್ತಕ್ಕಂಥದ್ದು ಯಾತಕ್ಕೋಸ್ಕರ, ರಾಜ್ಯದಲ್ಲಿ ಯಾವ ಒಂದು ಗ್ರಾಮದಲ್ಲಿ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಇದು ಎಲ್ಲದರಿಂದ ವಂಚಿತನಾಗಿರ್ತಾನೆ, ಯಾರು ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು ಆಗಿರೋದಿಲ್ಲ, ಅಂಥ ಪರಿಶಿಷ್ಟ ವರ್ಗಗಳಿಗೆ, ಅಂಥ ಜಾತಿಗಳಿಗೆ, ಉಪಜಾತಿ ಉಪಪಂಗಡಗಳ ವ್ಯಕ್ತಿಗೆ ಈ ಒಂದು ಸಮಾಜದಲ್ಲಿ ಒಂದು ಏಳಿಗೆ ಕಾಣತಕ್ಕಂಥದಕ್ಕೆ, ಪ್ರಗತಿ ಕಾಣತಕ್ಕಂಥದಕ್ಕೆ ಈ ಒಂದು ಸಮೀಕ್ಷೆ ಮಾಡಿ ಅಂಥವ್ರಿಗೆ ಸರ್ಕಾರದ ಕಾರ್ಯಕ್ರಮಗಳು ಕಟ್ಟ ಕಡೆಯ ವ್ಯಕ್ತಿಗೆ ಮುಟ್ಟಿಸ್ಬೇಕಾಗಿರ್ತಕ್ಕಂಥದಕ್ಕೆ ಸಮೀಕ್ಷೆ ಆಗಬೇಕು. ಇದು ಸುಮ್ಮನೆ ನಮ್ಮ ರಾಜಕೀಯದ ಬ ಈ ಕುರ್ಚಿನ ಭದ್ರಪಡಿಸ್ಕೊಳ್ಳೋದಕ್ಕೋಸ್ಕರ, ನಮ್ಮ ಲೆಕ್ಕಾಚಾರಕ್ಕೋಸ್ಕರ ಇದು ಸಮೀಕ್ಷೆ ಮಾಡ್ತೀವಿ ಅಂದರೆ ನಿಜಕ್ಕೂ ಕೂಡ ಇದು ಯಾವ ರಾಜಕೀಯ ಪಕ್ಷಕ್ಕೂ ಒಳ್ಳೇದಲ್ಲ, ಯಾವ ರಾಜಕೀಯ ನಾಯಕರಿಗೂ ಒಳ್ಳೇದಲ್ಲ ಅಂತಕ್ಕಂಥದ್ದನ್ನ ಹೇಳಿದ್ದೇನೆ. ಜೊತೆಯಲ್ಲಿ ಏನು ಒಂದು ವರದಿ ತಯಾರು ಮಾಡ್ಕೊಂಡಿದ್ದಾರೆ, ಈಗಾಗಲೇ ನೂರ ಎಪ್ಪತ್ತು ಕೋಟಿ ರೂಪಾಯಿಯಷ್ಟು ಹಣಕಾಸು ಖರ್ಚು ವೆಚ್ಚ ಮಾಡ್ಕೊಬಿಟ್ಟಿದ್ದಾರೆ. ದುಡ್ಡು ಯಾರ್ದು? ರಾಜ್ಯದ ಜನತೆಯ ಟ್ಯಾಕ್ಸ್ ಪೇಯರ್ಸ್ ದುಡ್ಡಿದು. ಹಾಗಾಗಿ ಪ್ರತಿಯೊಬ್ಬರಿಗೂ ಏನಿಲ್ಲಿ ವರದಿ ತಯಾರು ಮಾಡ್ಕೊಂಡಿದ್ದಾರೆ, ಒಳಗಡೆ ರಿಪೋರ್ಟಿಂಗ್ ಏನಾಗಿದೆ ಇದು ಹೊರಗಡೆ ಪಬ್ಲಿಕ್ ಪ್ಲಾಟ್ಫಾರ್ಮ್ಗಳಲ್ಲಿ ಬಿಡಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು ಇದರ ಸತ್ಯಾಸತ್ಯತೆ ಏನು, ಯಾವ ರೀತಿ ನೀವು ಸಮೀಕ್ಷೆ ಕಂಡಕ್ಟ್ ಮಾಡಿದ್ದೀರಿ, ಏನೇನು ಅಂತಕ್ಕಂಥದ್ದು. ಈ ಉದಾಹರಣೆಗೆ ಕೃಷ್ಣ ಬೈರೇಗೌಡರೇ ಉತ್ತರ ಕೊಡಬೇಕು. ನಾನು ಮೊನ್ನೆ ಒಂದು ಇನ್ನೂರು ವಾಲ್ಯೂಮ್ದು ಒಂದು ಬುಕ್ ತಗೊಂಡು ಬಂದು ಪತ್ರಿಕಾಗೋಷ್ಠಿಲಿ ಇಟ್ಟಿದ್ದೆ. ಅದರಲ್ಲಿ ಎಲ್ಲ ಜಾತಿ, ಉಪಜಾತಿ, ಉಪ ಪಂಗಡಗಳದ್ದು ಸಂಪೂರ್ಣವಾಗಿ ಸಮೀಕ್ಷೆಯಲ್ಲಿ ಒಂದು ವಿವರ ಅಂತ ಮಾಡ್ಕೊಂಡಿದ್ದಾರೆ ಆ ವರದಿ ಮೂಲಕ. ಈಗ ಮರ್ಸೋಕ್ಲಿಗರು ಉದಾಹರಣೆಗೆ ಐದು ಸಾವಿರನೋ ನಾಲ್ಕೂವರೆ ಸಾವಿರನೋ ಅಂತ ಹೇಳ್ತಾರೆ. ಇದೇನೊಂದು ಪಂಚಾಯತಿಗೆ ಹೇಳ್ತಾ ಇದ್ದೀರಾ, ಒಂದು ಹೋಬಳಿಗೆ ಹೇಳ್ತಾ ಇದ್ದೀರಾ, ಈ ರಾಜ್ಯಕ್ಕೆ ಹೇಳ್ತಾ ಇದ್ದೀರಾ? ಕೃಷ್ಣ ಬೈರೇಗೌಡರು ಉತ್ತರ ಕೊಡ್ಬೇಕು ಇದಕ್ಕೆ. ಈ ರೀತಿ ನಾನಾ ಸಮಾಜಗಳನ್ನ ಇವ್ರು ಕೊಟ್ಟಿರ್ತಕ್ಕಂಥ ಅಂಕೆ ಅಂಶಗಳೇನಿದೆ, ನಿಜಕ್ಕೂ ಕೂಡ ಇದು ವಾಸ್ತವಕ್ಕೆ ಹತ್ರ ಅಂತಕ್ಕಂಥದ್ದು ಯಾರು ಕೂಡ ನಂಬಲಿಕ್ಕಾಗೋದಿಲ್ಲ, ನಗೆಪಾಟ್ಲು. ಈ ರೀತಿ ವರದಿಗಳನ್ನ ತಯಾರು ಮಾಡ್ಕೊಂಡು ಈ ರೀತಿ ಸಮೀಕ್ಷೆಯನ್ನ ಮುಂದಿಟ್ಕೊಂಡು ಇನ್ಯಾರನ್ನೋ ಮೆಚ್ಚಿಸೋದಕ್ಕೆ ಇನ್ನ ಮಿಕ್ಕ ಸಮುದಾಯ ಜಾತಿ ವರ್ಗದ ಒಂದು ದಿಕ್ಕನ್ನ ಉಂಟಂತಂದ್ರೆ ಇದು ಸಮೀಕ್ಷೆ ನಿಜಕ್ಕೂ ಕೂಡ ಆರೋಗ್ಯಕರವಾಗಿ ಆಗಿದೆ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ನಮ್ಮ ಪಾಯಿಂಟ್ ಇಷ್ಟೇ, ಸರ್ವ ಪಕ್ಷದ ಸಭೆಯನ್ನ ಕರೀರಿ. ಸಾಕಷ್ಟು ಜನ ಸ್ವಾಮೀಜಿಗಳಿದ್ದಾರೆ, ಸಾಕಷ್ಟು ಸಂಘಗಳಿದೆ, ಇವರೆಲ್ಲರನ್ನು ಕರೀರಿ, ಕೂತ್ಕೊಳ್ಳಿ, ಮುಂದೆ ಇಡಿ, ಟೇಬಲ್ ಮೇಲೆ ಮುಂದೆ ಇಟ್ಟು ಚರ್ಚೆ ಮಾಡಿ, ಏನು ಏನಾಗಬೇಕು, ಯಾವ ರೀತಿ ಹೋಗ್ಬೇಕು. ಯಾಕಂದ್ರೆ ಅಲ್ಟಿಮೇಟ್ಲಿ ಉದ್ದೇಶ ಏನು, ಕಟ್ಟ ಕಡೆಯ ವ್ಯಕ್ತಿಗೆ ಅಲ್ಲ ಆಗಬೇಕು, ಅದಕ್ಕೋಸ್ಕರ ಸಮೀಕ್ಷೆ ನಡೆಸ್ತಿದ್ದೇವೆ. ಅದಾಗಬೇಕು ಹೊರತುಪಡಿಸಿ ಸುಮ್ಮನೆ ಅಲ್ಲೆಲ್ಲೋ ನಾವು ಜಾತಿ ಗಣತಿ ಮಾಡ್ತೀವಿ, ಇದು ನಮ್ಮ ರಾಷ್ಟ್ರೀಯ ನೀತಿ ಅಂತ ಕೇಂದ್ರದ ರಾಹುಲ್ ಗಾಂಧಿ ಅಂತದ್ದು, ಜಾತಿ ಗಣತಿ ಮಾಡುವಂಥದ್ದಕ್ಕೆ ಕಾನ್ಸ್ಟಿಟ್ಯೂಷನಲ್ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾತ್ರ. ಸಮೀಕ್ಷೆ ಅವಕಾಶ ಇದೆ, ಆದ್ರೂ ಸಮೀಕ್ಷೆ ಎಷ್ಟರ ಮಟ್ಟಿಗೆ ಪಾರದರ್ಶಕವಾಗಿ ಮಾಡಿ ಇವೆಲ್ಲ ಆಗ್ಬೇಕಲ್ಲ. ಈ ವಿಚಾರವಾಗಿ ನಾನು ಚರ್ಚೆ ಇದ್ದೇನೆ, ವಿಷಯ ಪ್ರಸ್ತಾವನೆ ಇಟ್ಟಿದ್ದೇವೆ, ನಾವು ಸ್ವಾಗತ ಮಾಡ್ತೇವೆ, ವಿರೋಧ ಇಲ್ಲ. ಆದ್ರೆ ಈ ನಡೆದಿರ್ತಕ್ಕಂಥ ರೀತಿ ಇದೆಯಲ್ಲ, ಅದ್ರ ಬಗ್ಗೆ ಅನುಮಾನಗಳು ಕಾಣ್ತಾ ಇದೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀವಿ ಜನತಾದಳ.
ಸರ್, ಏನು ಬೆಲೆ ಏರಿಕೆ?